ಪಾತಿ, ನಿಮ್ದಕ್ಕೆ ಎಂತ ಮಾಡ್ಕೊಂಡಿದ್ದೀರಾ? ಊಟ ಬಡ್ಸೋ ಟೈಮ್ ಆಗೆ ನೀವು ಈ ಥರ ಸೀರೆ ಉಟ್ಕೊಂಡ್ಬಿಟ್ರೆ ಊಟ ಯಾರು ಬಡಿಸ್ತಾರೆ?
ನಿಮ್ದಕ್ಕ ಊಟ ಬಡಿಸಿ ಸಲೀಂ. ಹಬ್ಬಕ್ಕ ಒಂದು ದಿನ ಸೀರೆ ಉಡ್ಬಾರ್ದು ಅಂದ್ರೆ ಹೇಗೆ? ಸೀರೆ ಉಟ್ಕೊಂಡ್ರೆ ಹೆಣ್ಮಕ್ಳು ಲಕ್ಷಣವಾಗಿ ಕಾಣಿಸ್ತಾರೆ. ಅದನ್ ಬಿಟ್ಟು ಅಲ್ಲಿ ಸೀರೆನೇ ಹುಟ್ಟಿಲ್ಲ ಅಂದ್ರೆ ಹೇಗೆ? ಅದಕ್ಕೆ ನಮ್ದಕ್ಕ ಸೀರೆ ಉಟ್ಕೊಂಡಿದೀವಿ. ನಿಮ್ದಕ್ಕ ಊಟ ಬಡಿಸಿ, ನಮ್ದಕ್ಕ ನೋಡ್ತಾ ಇರ್ತೆ, ಮಾತಾಡಿಸ್ತಾ ಇರ್ತೀವಿ.
ಸರಿ ಬಿಡಿ ಪಾತಿದು, ನಿಮ್ದಕ್ಕ ಇಷ್ಟೇ. ಯಾವಾಗ ನೋಡಿ ಇದೇ ತರ ಮಾಡ್ಬಿಡ್ತೀರಾ. ಸೀರೆದು ಉಟ್ಕೊಳ್ಳೋ ಅರ್ಜೆಂಟ್ ಏನಿತ್ತು ಈಗ? ಎಲ್ಲಾರ್ಗೂ ಊಟ ಬಡಿಸಿದ್ಮೇಲೆ ಸೀರೆ ಹಾಕೋ ಬತ್ತಿತ್ತಲ್ಲ ನಿಮ್ದಕ್ಕೆ. ನೀವು ಎಲ್ಲ ಈ ಥರನೇ ಮಾಡೋದು ಬಿಡಿ.
ವರ್ಷಕ್ಕ ಒಂದು ಸಾರಿ ಹಬ್ಬ ಬರುತ್ತೆ, ಅದಾಗೂನು ಹಾಕೋಬಾರ್ದು ಅಂದ್ರೆ ಹೇಗೆ ನಿಮ್ದಕ್ಕೆ? ನಿಮ್ದಕ್ಕೆ ಯಾಕೆ ಹೀಗೆ ಆಡ್ತೀರಾ? ನಿಮ್ದಕ್ಕೆ ನಮ್ಗಂತೂ ಒಂದು ಅರ್ಥ ಆಗ್ತಾ ಇಲ್ಲ. ಸೀರೆಯನ್ನು ಉಟ್ಕೋಬಾರ್ದ ನಾವು?
ಸರಿ ಬಿಡಿ, ನಮ್ದಕ್ಕೆ ಊಟ ಹಾಕೊಡ್ತೀವಿ ನಾವು ಎಲ್ಲಾರ್ಗು. ನೀವು ನಮ್ದಕ್ಕೆ ಬೈಯಕ್ಕೆ ಬರಬೇಡಿ.
ಪಾತಿ, ಏನೇ ಆಗ್ಲೇ ಸಲೀಮಣ್ಣನ ಹತ್ರ ಜಗಳ ಮಾಡ್ಕೊಂಡ್ ಕುಂತಿದ್ಯಾ? ನೋಡಿ ಲಕ್ಷ್ಮಿದು ಹತ್ತ, ವರ್ಷಕ್ಕೆ ಒಂದು ಸಾರಿ ತಾನೇ ಹಬ್ಬ ಬರೋದು. ನಮ್ದಕ್ಕೆ ಸೀರೆ ಉಟ್ಕೊಂಡಿದ್ರೆ ಯಾಕೆ ಸೀರೆ ಉಟ್ಕೊಂಡಿದ್ಯಾ ಅಂತ ನಮ್ದಕ್ಕ ಸಲೀಮ್ದು ಬೈತಾ ಇದ್ದಾರೆ ನಮ್ದಕ್ಕೆ.
ಅಯ್ಯೋ ಲಕ್ಷ್ಮೀದು ಅಕ್ಕ, ನಮ್ದಕ್ಕೆ ಏನೋ ಅವ್ರಿಗೆ ಅವ್ರದಕ್ಕ ಬೈತಾ ಇಲ್ಲ. ಅವ್ರದಕ್ಕೆ ಏನ್ ಹೇಳ್ತಾ ಇದ್ದೀವಿ ಅಂದ್ರೆ, ನಿಮ್ದಕ್ಕ ನಾಳೆನೂ ಹಾಕೋಬೋದಿತ್ತಲ್ಲ ಈ ಬಟ್ಟೆ ಸ್ಯಾರಿ, ಇವತ್ತು ಯಾಕೆ ಹಾಕೊಂಡ್ರಿ? ಆ ಸಂಜೆ ಹಾಕೋಬೋದಿತ್ತಲ್ಲ ನಮಾಜ್ ಮಾಡೋ ಟೈಮಾಗ, ಹೀಗೆ ಯಾಕೆ ಹಾಕೊಂಡ್ರಿ ಅಂತ ಕೇಳ್ದೆ ಅಷ್ಟೇ. ಅದಕ್ಕೆ ಇದಕ್ಕ ಹಾಕೊಂಡ್ರೆ ಏನ್ ತಪ್ಪಿದೆ ಅಂತೇಳಿ ನಮ್ದಕ್ಕ ಬೈತಾ ಇದ್ದಾರೆ.
ಅಯ್ಯೋ ಬಿಡಿ ಸಲೀಮಣ್ಣ, ನಾನೇ ಹಾಕೊಡ್ತೀನಿ ಎಲ್ಲಾರ್ಗು ಊಟನ, ಅದ್ಯಾಕೆ ತಲೆ ಕೆಡಿಸ್ಕೊಂತೀರಾ? ಲಕ್ಷ್ಮೀದು ಹಕ್ಕ, ನೀವು ನಮ್ಮನೆ ಗೆಸ್ಟ್, ನೀವು ಊಟ ಮಾಡಿ. ಸಲೀಮ್ದು ಹಾಕೊಡ್ತಾರಂತೆ, ಅವ್ರದಕ್ಕ ಏನು ಬೇಜಾರಿಲ್ಲ, ಅವರೇ ಊಟ ಹಾಕಿ ಕೊಡ್ತಾರೆ. ಏ ಪಾತಿ, ನಾವೇನೋ ಹೆಣ್ಮಕ್ಳು ಕುತ್ಕೊಂಡ್ ತಿಂತೀವಿ, ಆದ್ರೆ ಯಾರು ಬೇರೆ ಹೆಂಗಸ್ರು ಬಂದಾಗ ಗೊತ್ತಿಲ್ಲದೆ ಇರೋರು ಆಡ್ಕೊಂಡ್ ನೆಗಿತಾರ. ಸುಮ್ ಕುಂದ್ರು, ನಾನು ಹಾಕೊಡ್ತೀನಿ.
ಅಯ್ಯೋ ಏನಾದ್ರೂ ಆಡ್ಕೊಳ್ಳಿ ಬಿಡಿ ಲಕ್ಷ್ಮೀದು ಅಕ್ಕ, ನಮ್ದಕ್ಕ ನಾವು ಊಟ ಹಾಕೊಡ್ತೀವಿ, ಯಾರ್ದಕ್ಕ ಏನಾರು ಅನ್ಕೊಳ್ಳಿ. ನಮ್ದಕ್ಕ ಹಬ್ಬ ಇದ್ಬೇಕಾದ್ರೆ ನಾವು ಊಟ ಹಾಕೊಡ್ಬೇಕು. ಅದನ್ ಬಿಟ್ಟು ನೀವು ಊಟಕ್ಕೆ ಅಂತ ಕರ್ದಿ ನೆಂಟ್ರನ್ನ ನಾವು ಊಟ ಹಾಕಕ್ಕೆ ಬಿಟ್ರೆ ಹೆಂಗೆ?
ಸರಿ ಬಿಡೋಣ, ಆಯ್ತು, ನಾನು ಕುತ್ಕೊಂತೀನಿ, ಎಲ್ಲಾರು ಬಂದ್ಮೇಲೆ ಊಟಕ್ಕೆ ಬರ್ಸಿ.
ಹ್ಞೂ ಸರಿ ಲಕ್ಷ್ಮೀದು ಅಕ್ಕ, ಕುತ್ಕೊಳ್ಳಿ.
ಓ ಭಾಗ್ಯಕ್ಕಯ್ಯ, ಪ್ರತಿಭಾದು ಹಕ್ಕಯ್ಯ, ನಿಮ್ದಕ್ಕೂ ಬಂದ್ರಾ? ಕುತ್ಕೊಳ್ಳಿ, ಬನ್ನಿ ಬನ್ನಿ. ಏನೇ ತುರ್ಗಟ್ಕೊಂಡು ನೋಡ್ತಿದ್ಯಾ? ನಾಲ್ಕು ಕಣ್ಣು ಬರಲ್ಲ ಅಂದವಳು ಹೆಂಗ್ ಬಂದ್ಲು ಅಂತನಾ? ಬಿರಿಯಾನಿ ಊಟ ಯಾರೇ ಬಿಟ್ಕೊಂತಾರೆ? ನಾಲ್ಕಣ್ಣು ನಾಲ್ಕಣ್ಣು ಗುಗ್ಗು ಗುಗ್ಗು ನೀನು.
ಹಾಂ, ನಿನ್ನಂತವಳ ನಾಲ್ಕು ಕಣ್ಣಿಂದ ನೋಡಿದ್ರೆ ನೋಡ್ದಂಗೆ ಅನ್ಸಲ್ಲ, ಅದಕ್ಕೆ ದುರ್ರು ಕುಟ್ಕೊಂಡು ನೋಡ್ತಾನೆ. ಕುತ್ಕೊಳ್ಳ ಸುಮ್ಮನೆ.
ಬಾಯಿ ಮುಚ್ಚ ಪ್ರತಿಭಾ, ಏನ ಬಾಯಿ ಬಿಟ್ರವಳು ಮುಚ್ಚೆ ಇಲ್ಲ, ಮುಚ್ಚೆ ಫಸ್ಟು.
ಹಾಂ ಹಾಂ ಹಾಂ, ಯಾವಳು ಅಂತಿದ್ಲು ಮುಸ್ಲಿಮ್ ಅವ್ರ ಮನ್ಯಾಗ ಊಟ ಮಾಡಿದ್ರ ನಂಗೆ ಹಿಡಿಯಲ್ಲ ಅಂತೇಳಿ. ಮೊದ್ಲಾಗೆ ಬಂದು ಕೂತವ್ರ ಅಲ್ವಾ ಬಗೆ ಕೈಯ?
ಏ ನಾವು ನೂರ್ ನೂರ್ ಮಾತಾಡ್ತಿರ್ತೀವಿ, ಅದನ್ನೆಲ್ಲ ಕಟ್ಕೊಂತ ಹೇಳ್ದವ್ರು ಯಾರು ನಿನ್ಗ? ನಾವು ನೂರ್ ಮಾತು ನೂರ್ ಹೇಳ್ತೀವಪ್ಪ, ನಿನ್ನಾರ ಕೇಳುವಂದವರು? ಸುಮ್ ಕುತ್ಕೊಳ್ರೆ. ಏನ್ ಲಕ್ಷ್ಮಕ್ಕಯ್ಯ, ಭಾಗ್ಯದ ಅಕ್ಕ ಮತ್ತೆ ಪ್ರತಿಭಾದ ಅಕ್ಕ ಈ ತರ ಮಾತಾಡ್ಕೊಂಡು ಕೂತಾ ಇದ್ದೀರಾ ನಿಮ್ದಕ್ಕೆ? ಏನಿಲ್ಲ ಪತಿ, ಇನ್ನ ಯಾರ್ಯಾರು ಬರ್ಬೇಕು, ಇನ್ನ ಬಂದಿಲ್ಲಲ್ಲ ಅಂತ ನೋಡ್ತಿದ್ದೆ ಅಷ್ಟೇ. ಇನ್ನು ಭಾಗ್ಯಕ್ಕ ಮತ್ತೆ ಗುಂಡಕಯ್ಯ ಮತ್ತೆ ಜಯಮದು ಅಕ್ಕ ಬಂದ್ರೆ ನಮ್ದು ಸಲೀಮ್ದು ಎಲ್ಲರಿಗೂ ಊಟ ಹಾಕೊಡ್ತಾರೆ. ಊಟ ಮಾಡ್ಕೊಂಡು ನಮ್ದು ಕಾಲ ಹೇಗಿದೆ ಅಂತ ನೋಡ್ಕೊಂಡು ಹೋಗಿ.
ಪಾತಿ, ಈ ಸೀರೆ ನಿಂಗೆ ಭಾಳ ಚೆನ್ನಾಗಿ ಕಾಣಿಸ್ತಿದೆ ಕಣೆ.
Thank you ಪ್ರತಿಭಾದು ಅಕ್ಕ ನಿಮ್ದಕ್ಕೆ ಕಮೆಂಟ್ಗೆ. ಅಲ್ಲ ಕಣೆ, ಜಯಮ್ಮಂಗೇನೆ ಬಂದಿರೋದು? ಬಕ್ರೀದ್ ಹಬ್ಬದ ದಿನ ಕ್ರಿಶ್ಚಿಯನ್ಸ್ ತಕೊಂಬಂದವಳಲ್ಲೇ. ನಾನು ಅದನ್ನೇ ನೋಡಕತ್ತಾನೆ ಲಕ್ಷ್ಮಿ, ಇಲ್ಲೇ ಜಯಮ್ಮ ನಿಂಗೇನೆ ಬಂದಿರೋದು? ಕ್ರಿಶ್ಚಿಯನ್ಸ್ ಟೋಪಿ ಹಾಕೊಂಡ್ಬಂದಿಯಲ್ಲ. ಅಯ್ಯೋ ನನ್ನ ಇಷ್ಟನಪ್ಪ, ನಂಗೇನು ಇಷ್ಟ ಆಗುತ್ತೆ ನಾನು ಅದನ್ನೇ ಹಾಕೊಂತೀನಿ, ಯಾಕೆ ಹಾಕೊಂಬಾರ್ದಾ? ಅಯ್ಯೋ ಇದೊಳ್ಳೆ ಚಂದ ಆಯ್ತು ಕಣ, ನಮ್ಗೆ ಯಾವ್ದು ಇಷ್ಟ ಬರ್ತೋ ಅದನ್ನ ಹಾಕೊಂಬರ್ತೀವಿ. ಚೆನ್ನಾಗಿ ಕಾಣಿಸ್ತಿಲ್ಲೇನ? ಮುಸ್ಲಿಮ್ಸ್ ಅವ್ರ ದಿನ ಮುಸ್ಲಿಮ್ಸ್ ಹಾಕೊಬೇಕು, ಹಿಂದೂ ದಿನ ಹಿಂದೂ ಹಾಕೊಬೇಕು, ಏನಾರು ರೂಲ್ಸ್ ಆಯ್ತಾ? ನಮ್ ಇಷ್ಟ ಬಂದಿದ್ದು ಹಾಕೊಂಬೋದು. ಸುಮ್ಮನೆ ತಕ್ತಿರಿಕೊಂಡು ಊಟಕ್ಕೆ ಬಂದಿರಲ್ಲ, ಊಟ ಮಾಡ್ಕೊಂಡು ಹೋರಿ ಸುಮ್ಕ.
ಸರಿ, ಕುತ್ಕೊಳ್ಳಿ ಎಲ್ಲಾರು, ಊಟಕ್ಕೆ ಬಡಿಸ್ತೀವಿ ಎಲ್ಲಾರ್ಗು.
ಜಯಮ್ಮದ ಅಕ್ಕ ಕುತ್ಕೊಳ್ಳಿ, ನಿಮ್ದಕ್ಕೆ ಊಟ ಬಡಿಸ್ತಾರೆ ನಮ್ದು ಸುಕ್ಕ ಸಲೀಂ. ಪಾತಿ, ನೀನ್ ಈ ಸೀರಿಯಲ್ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ ಕಣೆ. Thank you comment ಅಕ್ಕ. ಕುತ್ಕೊಳ್ಳಿ ಕುತ್ಕೊಳ್ಳಿ. ಹೌದು ಕಣಮ್ಮ ಪಾತಿ, ಸೀರಿಯಲ್ ಭಾಳ ಚೆನ್ನಾಗಿ ಕಾಣಿಸ್ತಿದ್ಯಾ, ಒಳ್ಳೆ ಗೊಂಬೆ ಕಣ್ಣ ಕಾಣ್ತಿದ್ಯಾ. ಲೇನ್ ಹಾಕೊಂಡು ಅಜ್ಜಯ್ಯ ಯಾಕೆ ಟೋಪಿ ಹಾಕೊಂಡ್ ಬಂದಿರ್ಬೋದು?
ಏನಾದರೂ ಆಗಿರಲಿ, ನೆನ್ನೆ ಟಾನಿಕ್ನ ಇದ್ರನ್ನ ಕಾಲು ನೋವು ನಸ್ತಿನ ತಲೆಗೆ ತಿರ್ಕೊಂಡೊಳಲ್ಲ, ಎಲ್ಲ ಕೂದಲೆಲ್ಲ ಉದ್ರೋಗಿರ್ಬೇಕು, ಅದಕ್ಕೆ ಟೊಪ್ಪಿ ಹಾಕೊಂಡ್ ಬಂದವಳೆ ಕಣೆ.
ಹೌದಲ್ವೇ ಹಾಕೊಂಡು ನನ್ಗೆ ಹೊಳಿಲೇ ಇಲ್ಲ ನೋಡಿದ್ದು. ಅದಕ್ಕೆ ಹೇಳೋದು ಕುಂಡ್ರಿಗೆ ಅಂತ ಭಾಳ ಹೊಳಿಯೋದಿಂತವಲ್ಲ. ನೀನ್ ಹಾಕಣ್ಣಲ್ಲ, ಅದಕ್ಕೆ ನಿಂಗೆ ಬೇಗ ಹೊಳಿಯುತ್ತೆ ನೋಡು.
ಹ್ಞೂ, ನಾಲ್ಕಣ್ಣಿರೋರ್ಗೆ ಮಾತ್ರ ಬುದ್ಧಿ ಬರುತ್ತಂತೆ, ನಿಮ್ಮ ತಲೆಯಲ್ಲಿ ಏನು ರದ್ದಿ ಇರ್ತಾವ? ಮುಚ್ಕೊಂಡು ಕುತ್ಕೊಳ್ಳ, ಏನು ಮಾತಾಡ್ತಿ?
ಲೇ ಈಗ ಜಗಳ ಆಡೋ ಟೈಮ್ ಅಲ್ಲ, ಈ ಜೈನ ಹೇಗಾದ್ರೂ ಮಾಡಿ ಆ ಕ್ಯಾಪ್ ತೆಗಿಯೋ ಥರ ಮಾಡ್ಬೇಕಲ್ಲ.
ಫಸ್ಟು ಉಣ್ಣಕ್ಕೆ ಬಂದೀಯಾ, ಉಣ್ಕೊಂಡು ಹೋಗೋದು ಕಲ್ತ್ಕ, ಆಮ್ಯಾಗ ಹೊರಗಡೆ ಅದನ್ನ ನೋಡ್ಕೊಂಡ್ರಾಯ್ತು. ಫಸ್ಟು ತಿನ್ನು, ಬಿರಿಯಾನಿ ಆರ್ಗಿರೋ ಹೋಗ್ಬಿಟ್ಟದು.
ತಿನ್ಕೊಂಡು ಹೋಗೋಣ ಹೊರ್ಗ. ಹೋಗಾದ್ಮೇಲೆ ತಾನೇ ಜಯಮ್ಮನ್ ಕ್ಯಾಪ್ ಹೆಂಗ್ ತೆಗಿತೀನಿ ನೋಡು. ಬೇರೆ ಏನಾದ್ರೂ ಮಾಡಿ ಕಿತಾಪತಿನ ತೆಗ್ದೇ ತೆಗಿತೀನಿ. ಲೇ ಪಾತಿ, ಊಟ ಕೊಡಿಸ್ತೀಯ? ಇನ್ನ ಇಷ್ಟೊತ್ತು ಹಿಂಗೆ ಕುಂತಿರ್ತಿರ್ತೀಯನೇ?
ಜಯಮದು ಅಕ್ಕ ಪ್ಲೇಟ್ಗೆ ಹಾಕಿ ಎಲ್ಲಾರ್ಗು ಕೊಡ್ತೀನಿ ಹಿರಿ.
ಲಕ್ಷ್ಮೀದು ಹಕ್ಕ, ಭಾಗ್ಯದು ಹಕ್ಕ, ಪ್ರತಿಭಾದು ಹಕ್ಕ, ಗುಂಡದು ಹಕ್ಕ, ಬಿರಿಯಾನಿಗೆ ಹೇಗೆ ಇದೆ? ಆಹಾ, ಇನ್ನ ಸುಡ್ತೈತೆ ರೇ ಪಾತಿದು. ನಿಮ್ದು ಕೇಳ್ತೀನಿ ನಾನು ತಿನ್ಬಿಟ್ಟು ಹೆಂಗಿದೆ ಅಂತೇಳಿ. ಆಹಾ, ಬಾಯಲ್ಲಿಟ್ರೆ ಏನೇ ಇಷ್ಟೊಂದು ಟೇಸ್ಟಿ ಆಗೈತೆ ಪಾತಿ, ಸಖತ್ತ ಮಾಡ್ಬಿಟ್ಟಿದ್ದೆ ಕಣೆ ಬಿರಿಯಾನಿನ. ಹ್ಞೂ ಕಣಮ್ಮ ಪಾತಿಮ, ಭಾಳ ಚೆನ್ನಾಗೈತೆ ಬಿರಿಯಾನಿ, ಎಷ್ಟು ಚೆನ್ನಾಗಿ ಮಾಡಿದೆ ನೋಡು.
ಹ್ಞೂ ಕಣ್ಪತಿ, ಯಾಕೋ ನಿಮ್ಮ ಮನ್ಯಾಗ ಬಿರಿಯಾನಿ ಭಾಳ ಚಂದ ಐತಿ, ಸಖತ್ತ ಮಾಡ್ಬಿಟ್ಟಿಯಾ.
ಪಾತಿ, ಬಿರಿಯಾನಿ ಮಾತ್ರ ಖುಷ್ ಖುಷ್ ಹೋತಾ ಹೇ, ಸಖತ್ತಾಗೈತೆ ಕಣೆ, ಚೆನ್ನಾಗಿ ಮಾಡ್ಬಿಟ್ಟಿದ್ದೆ ಬಿರಿಯಾನಿ. ನಮ್ಮ ಕೈಯಲ್ಲಿ ಈ ತರ ಬಿರಿಯಾನಿ ಬರೋದೇ ಇಲ್ಲ ನೋಡು. ಮುಸ್ಲಿಮರು ಮುಸ್ಲಿಮ್ಸ್ ಅವರು ಚೆನ್ನಾಗಿ ಮಾಡ್ತೀರಿ ನೀವು.
ಹ್ಞೂ ಕಣೆ ಪತಿ, ನಿಮ್ಮ ಮನೆ ಬಿರಿಯಾನಿ ಮಾತ್ರ ತಿಂತಾ ಇದ್ರೆ ಇನ್ನೂ ತಿನ್ಬೇಕನ್ಸುತ್ತೆ. One more one more one more. ಬೆಳ್ಳುಳ್ಳಿ ಕಬಾಬ್ ಹೇಳ್ತಾರಲ್ಲ ಅವಣ್ಣ, ಹಂಗ ಚಟಾಪಟ್ ಪಟಾಪಟ್ ತಿಂತಾ ಇರಿ, ಒನ್ ಮೋರ್ ಒನ್ ಮೋರ್ ಅಂತ ಇರಿ ಅಂತೇಳಿ ಸಖತ್ತಾಗೈತೆ ಕಣೆ ಬಿರಿಯಾನಿ.
ನೋಡ್ರಿ ತಿರ್ಪೆ ಬಂದ್ಬಿಟ್ಟ, ಊಟ ಕೊಡ್ರಿ ಇವನ್ಗೂ ಒಂದ್ ಪ್ಲೇಟಾಗ. ಏನ್ಲ ತಿಪ್ಪೆ, ಊಟಕ್ಕೆ ಬಂದ್ಬಿಟ್ಟಿದ್ದೇನ್ಲಾ?
ಬಾರಪ್ಪ ಈ ಕಡೆ ಕುತ್ಕೋ ಬಾರಪ್ಪ, ಊಟ ಕೊಡ್ತೀನಿ.
ನಾನು ಲಕ್ಷ್ಮಕ್ಕಯ್ಯನ ತಕ್ಕೆ ಹೋಯ್ತೀನಿ. ನಾನು ಜಯಮ್ಮನ ಪಕ್ಕ ಪಕ್ಕ ಕುತ್ಕೊಳ್ಳಲ್ಲ, ಆಮೇಲೆ ಚಿಚ್ಚಿ ಎತ್ಕೊಂಡ್ಬಿಡ್ತಾಳೆ ಜಯಮ್ಮ. ಬಾ ಬೊಡ್ಡೆ ಇದ್ನೆ, ಅಮ್ಮ ಒಂಚೂರು ಊಟ ಕೊಡಮ್ಮ, ಅಮ್ಮ ಒಂಚೂರು ಊಟ ಕೊಡು ಅಂತ ಬತ್ತೀಯಲ್ಲ, ಬಾ ಅವಾಗ ತೋರಿಸ್ತೀನಿ. ನಿಂತವ್ ಯಾವಾಗ್ಲೂ ಕಿತ್ಕೊಂಡು ಹೋಗಿನಿ, ಯಾವಾಗ್ಲೂ ಪೀಸ್ ಎತ್ಕೊಂಡಿನಿ, ಎದಕ್ಕೆ ಇಂಥವನ್ನೇ ಏನ್ ಮಾತಾಡ್ತಿ?
ಇನ್ನು ಚಿಕನ್ ಪೀಸ್ ಇದ್ರೆ ಬಿಡ್ತೀಯಾ? ಎತ್ಕೊಂಡ್ ತಿನ್ಕೊಂಡ್ಬಿಡ್ತಿ. ಅದಕ್ಕೆ ನಾನು ಆ ಕಡೆ ಲಕ್ಷ್ಮಿ ಆಂಟಿ ಇದಾರಲ್ಲ, ಅಲ್ಲೋಗ್ ಕುತ್ಕೋತೀನಿ ನಾನು. ಹೋಗ್ಲೇ ಬೊಡ್ಡೆ ಇದ್ನೆ, ಹೋಗ್ ಕುತ್ಕೋಗು. ನನ್ಗೇನ್ ಹೇಳ್ತಿ, ಹೋಗ್ ಕುಂದ್ರೋಲ್ಲ, ಹೋಗ್ಲಾ. ನಾನು ಹೋಗ್ತೀನಿ ತಕೋ, ನೀನೇ ನಂಗೆ ಬೈಯೋದು. ನಾನು ಲಕ್ಷ್ಮಿ ಆಂಟಿ ಪಕ್ಕನೇ ಕುತ್ಕೋತೀನಿ. ಹೋಗ್ಲಾ ಹೋಗು, ನಿಮ್ ಲಕ್ಷ್ಮಿ ಆಂಟಿನೇ ಕಚ್ಕೊಂಡ್ ಕುತ್ಕ. ನಮ್ಮ ಹತ್ರಕ್ಕೇನಾರು ಬಂದ್ಗಿಂದಿ ನೀನು, ಜಯಮ್ಮ ಒಂಚೂರು ಅನ್ನ ಕೊಡೆ ಅನ್ಕಂತ ತಟ್ಟೆ ಹಿಡ್ಕೊಂಡ್ ಬರ್ತೀಯಲ್ಲ, ಅವಾಗ ಹೇಳ್ತೀನಿ ನಿನ್ಗೆ. ಓಲಾ ಹೋಗು. ಹೋಗು, ನಾನು ಲಕ್ಷ್ಮಿ ಆಂಟಿ ತಕ್ಕೆ ಹೋಗ್ತೀನಿ ನಾನು, ಹೋಗು.
ಅಕ್ಕಂದಿರ, ನಿಮ್ದಕ್ಕ ಒಂದು ಕೇಳಲ್ಲ, ನಿಮ್ದಕ್ಕ ಎಲ್ಲರೂ ಹತ್ರ ಈ ಹುಡ್ಗಾಗೆ ಬುದ್ಧಿ ಇದ್ದಿದ್ರೆ ಇತ್ತ ಎಷ್ಟು ಚಂದ ಇರ್ತಿದ್ದ ಅಲ್ಲ. ಎಷ್ಟು ಬುದ್ಧಿ ಇದೆ ಈತಾಗೆ. ಅಯ್ಯೋ, ನಮ್ದಕ್ಕೆ ಇಲ್ಲ ಇಂಥ ಬುದ್ಧಿ. ಯಾವ ತರ ಯೋಚನೆ ಮಾಡ್ತಾನೆ ಅಲ್ಲ, ಬುದ್ಧಿ ಇಲ್ಲ ಅಂದ್ರೂನು.
ಹ್ಞೂ ಕಣೋ, ಇವಂದೇನ್ ಕೇಳ್ತಿ ಬುದ್ಧಿನ, ಬುದ್ಧಿ ಹಂಗೆ ಆಡ್ತಾನೋ. ನಂಗಂತೂ ಇವನಂದ್ರೆ ಭಾಳ ಇಷ್ಟ. ಏನ್ ಲತಿಪ್ಪೆ, ಯಾರೆಲ್ಲ ಹೇಳ್ದವ್ರು ನಿನ್ಗೆ ಊಟಕ್ಕೆ ಬಾ ಅಂತೇಳಿ? ಬಂದ್ಬಿಟ್ಟಿಯಾ? ನಂಗೆ ನಾನು ಗುಂಡಕಯ್ಯ ಮನೆ ಹತ್ರ ಹೋಗಿದ್ನಾ, ಅವಾಗ ಪಾತಿ ಅಕ್ಕ ಬಂದಿತ್ತು. ಪಾತಿ ಅಕ್ಕ ಗುಂಡಕಯ್ಯಂಗೆ ಹೇಳ್ತಿತ್ತು, ಚಿಕ್ಕ ಸರ್ ಮಾಡೀನಿ ಅಂತೇಳಿ. ಅದಕ್ಕೆ ನನ್ಗೂ ನಾಳೆ ಬಾ ಅಂತ ಹೇಳ್ತು, ಅದಕ್ಕೆ ಬಂದ್ಬಿಟ್ಟೆ ನಾನು. ಪಾತಿ, ಇದೊಂದು ಗುಣಕ್ಕ ಭಾಳ ಮೆಚ್ಕಂತೀನಿ ನೋಡ್ಲೆ ನಿನ್ನ. ಎಷ್ಟು ಒಳ್ಳೇದ್ ಮಾಡ್ತೀಯ ಎಲ್ಲಾರ್ಗು. ಪಾಪ ಈ ಹುಡುಗಂಗೆ ಏನು ಗೊತ್ತಿಲ್ಲ ಅಂತೇಳಿ ನಾಳೆ ಅಂದ್ರೆ ಇವತ್ತು ಬರ್ತಾನಂತ ಗೊತ್ತಾಗಿ ನೀನೇ ಆದ್ರೆ ಎಷ್ಟು ಚೆನ್ನಾಗಿ ಹೇಳಿದ್ದೆ ನಾಳೆಗೆ ಬಾ ಅಂತೇಳಿ. ನಮಗೆ ಒಂದೊಂದ್ಸಲ ಅರ್ಥ ಆಗಕ್ಕಿಲ್ಲ ನೋಡು. ಲಕ್ಷ್ಮೀದು ಅಕ್ಕ, ಅವನದಕ್ಕೆ ನೋಡಿದ್ರೆ ನಮ್ದಕ್ಕೆ ಹೊಟ್ಟೆ ಉರಿಯುತ್ತೆ. ನಮ್ದಕ್ಕೆ ಒಬ್ಬ ಮಗ ಈ ತರ ಇದ್ದಿದ್ರೆ ನಮ್ದಕ್ಕೆ ಬಿಟ್ಬಿಡ್ತಿದ್ವಾ? ಅದಕ್ಕೆ ನಮ್ದಕ್ಕೆ ಮನೆ ಹತ್ರ ದಿನ ಬರ್ತಾನೆ ಆತ. ಬೆಳಿಗ್ಗೆ ಹೊತ್ತು ಬಂದು ಪಾತಿದು ಅಕ್ಕ, ಪಾತಿದು ಅಕ್ಕ, ನಂದಕ್ಕೆ ಟೀ ಕುಡಿ ಅಂತ ಹೇಳಿ ದಿನ ಟೀ ಕುಡ್ದು ಹೋಗ್ತಾನೆ ನಮ್ಮನೇಲಿ. ನಮ್ದಂತೂ ಬಹಳನೇ ಖುಷಿ ಆಗುತ್ತೆ. ಇವತ್ ನಿನ್ನೆ ಜ್ವರ ಬಂದಿತ್ತಂತೆ ಅವನ್ಗೆ, ಅದಕ್ಕೆ ನಮ್ದಕ್ಕೆ ಮನೆ ಹತ್ರ ಆತ ಬಂದೇ ಇಲ್ಲ. ಎಷ್ಟು ಬೇಜಾರಾಗ್ಬಿಟ್ಟಿತ್ತು ಗೊತ್ತಾ, ಆತ ಬಂದೇ ಇಲ್ಲ ಅಂತೇಳಿ. ಆಮೇಲೆ ನಾವ್ ಎಷ್ಟು ಖುಷಿ ಪಟ್ವಿ ಗೊತ್ತಾ ಇವತ್ತು ಬೆಳಿಗ್ಗೆ ಬಂದಾಗ ಆತ. ಫಾತಿಮಾ, ಮುಸ್ಲಿಮರ್ಗ ಭಾಳ ದಿಮಾಕಿರ್ತಾವ ಅಂತಾರ, ಆದ್ರೆ ನಿಮ್ ಗಂಡ ಹೆಂಡ್ತಿರ್ ನೋಡಿದ್ರ ಎಷ್ಟು ಖುಷಿ ಆಗುತ್ತೆ ಗೊತ್ತಾ? ನಮ್ಮ ಊರಾಗ ನಿಮ್ಮಂತರ್ ಇರ್ಬೇಕಂತೇಳಿ ಭಾಳನೇ ಖುಷಿ ಆಗುತ್ತೆ ಕಣೆ. ಎಲ್ಲಾರನ್ನೂ ಚೆನ್ನಾಗಿ ಮಾತಾಡಿಸ್ತೀಯ, ಎಲ್ಲಾರ ಜೊತೆ ಚೆನ್ನಾಗಿರ್ತೀಯ, ಇನ್ನೇನೇ ಬೇಕು? ಹಾ, ನೆಮ್ಮದಿಯಾಗಿರ್ಲಿ. ಆ ದೇವರು, ಆ ಭಗವಂತ ನಿಮ್ಮನ್ನ ಚೆನ್ನಾಗಿಟ್ಟಿರ್ಲಿ. ಲಕ್ಷ್ಮೀದು ಅಕ್ಕ, ಎಲ್ಲಾರ ತರ ನಮ್ದಕ್ಕೆ ಮಾಡ್ಕೊಂಡು ಹೋದ್ರೆ ನಮ್ದಕ್ಕೆ ಹಲ್ಲ ಸುಮ್ಮನೆ ಇರ್ತಾರ? ಎಲ್ಲಾರ್ಗೂ ಹೇಗೆ ನಿಮ್ದಕ್ಕೆ ದೇವರು ಇರ್ತಾರೆ, ನಮ್ದಕ್ಕೆ ಹಲ್ಲ ಇರ್ತಾರೆ, ಅಷ್ಟೇ ವ್ಯತ್ಯಾಸ ಇದೆ. ಅದು ಬಿಟ್ರೆ ಎಲ್ಲಾರು ಮನುಷ್ಯರೇ ಅಲ್ವಾ? ಮುಸ್ಲಿಮ್ದು ಹಿಂದೂ ಯಾಕೆ? ಎಲ್ಲಾರು ಕನ್ನಡದವರೇ. ಕನ್ನಡ ಮಾತಾಡ್ತೀವಿ ಅಂದ್ರೆ ನಮ್ದಕ್ಕೆ ಎಲ್ಲಾರು ಕನ್ನಡತಿನೇ ಹಿಂದೂಗಳೇ ಆಗ್ತೀವಿ. ನಾವೇಗೆ ಮುಸ್ಲಿಮ್ಸ್ ಆಗ್ತೀವಿ? ಎಲ್ಲಾರು ಒಂದೇ ಇಲ್ಲಿ. ನಿನ್ನಂತ ಗೆಲ್ಸಿದ್ ಸಿಕ್ಕಿದ್ದು ನಂಗೆ ಬಲೇ ಖುಷಿ ಆಯ್ತು ಕಣೆ.
ನಮ್ದಕ್ಕ ವೈಫ್ ಪಾತಿ, ನಿಮ್ದಕ್ಕ ಇಲ್ಲಿ ನೋಡಿ ಈ ಹುಡ್ಗಾಗೆ ಹೇಗೆ ಮಾತಾಡ್ತಾ ಇದೆ ಅಂತೇಳಿ ನಮ್ದಕ್ಕೆ ಬಲೇ ಖುಷಿ ಆಗ್ಬಿಡ್ತು. ಊಟದ ತಾನೇ ಕೊಡ್ತೀನಿ ಹೀರೋ ಬೇಟಾ.
ಲಕ್ಷ್ಮಿ ಅಕ್ಕ, ಚಿಚ್ಚಿ ಬಂತು.
ಇಲ್ಲಿ ನೋಡು ಚಿಚ್ಚಿ. ಓ ಮುದ್ಕು ಅಣ್ಣ, ತಿನ್ನಪ್ಪ ತಿನ್ನಪ್ಪ, ಫಸ್ಟ್ ನೀನೇ ತಿನ್ನಪ್ಪ. ಹಾ ಹಾ ಹಾ, ನನ್ನ ಜೊತೆ ಏನಾಗಿದ್ದಲ್ಲ, ಕೂತಿದ್ರೆ ಕಡ್ದು ಬಿಡ್ತಿತ್ತ ನಿನ್ಗೆ ಬಂದು. ಹಾ, ಹೋಗಿ ಅಲ್ಲಿ ಕುತ್ಕೊಂಡಿಯಲ್ಲ ಬೊಡ್ಡ ಇದ್ನೆ, ಬಾ ನಾ ಮಟ್ಟಿ ತಕ್ಕ ನಿನ್ಗೋಸಿ ಮಾಡ್ತೀನಿ. ಹಾಯ್ ಫ್ರೆಂಡ್ಸ್, ಇವತ್ತು ನಮ್ದಕ್ಕ ಮನೇಲಿ ಬಕ್ರೀದ್ ಹಬ್ಬ ಇದೆ. ಅದಕ್ಕೆ ಎಲ್ಲರಿಗೂ ಬಕ್ರೀದ್ ಹಬ್ಬದ ಶುಭಾಶಯಗಳು.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.